ಆರೋಹಿ ಕಾಲಚಕ್ರಮಣಿಗಳನ್ನು ಪ್ರಯೋಗ ಮಾಡಿ ನಡೆದ ಕೆಟ್ಟ ಘಟನೆಯನ್ನು ಬದಲಿಸಲು ನಿರ್ಧಾರ ಮಾಡಿ ಅದಕ್ಕೆ ಆಕರ್ಷ್ನ ಕರೆದುಕೊಂಡು ಹೋದಳು. ಅಲ್ಲಿ ಆಕರ್ಷ್ಗೆ ಕಾಲಚಕ್ರಮಣಿಗಳ ರಹಸ್ಯ ಹೇಳಿದಳು. ಮೊದಲು ಆಕರ್ಷ್ ನಂಬಲಿಲ್ಲವಾದರೂ ಆರೋಹಿ ಒತ್ತಾಯಕ್ಕೆ ಮಣಿದನು. ಇಬ್ಬರೂ ಸಮಯ ಯಾತ್ರೆ ಮಾಡಿ ಘಟನೆ ನಡೆಯುವ ಸಮಯದ ಸ್ವಲ್ಪ ಹಿಂದೆ ಹೋದರು. ಮತ್ತೆ ಅದೇ ಘಟನೆಗಳು ನಡೆದಾಗ ಆರೋಹಿ ಹೇಗಾದರೂ ಮಾಡಿ ಈ ಘಟನೆಗಳನ್ನು ಬದಲಿಸಬೇಕು ಅಂತ ಆಗ ಮಾಡದ ಕೆಲಸವನ್ನು ಮಾಡಿದಳು. ಈ ಕಡೆ ಯಾರೋ ಆಪತ್ ಬಾಂಧವ ಬಂದು ಹಂಸನ ಕಾಪಾಡಿದ. ಆ ಆಪತ್ ಬಾಂಧವನನ್ನು ನೋಡಿ ಹಂಸ ಮತ್ತು ಆಕರ್ಷ್ ಶಾಕ್ ಆದರು. ಈ ಕಡೆ ಸೌರವ್ ಆರೋಹಿಯ ಅತೀತದ ಒಂದು ರಹಸ್ಯದ ಬಗ್ಗೆ ಕೇಳಿದ. ಆದರೆ ಅವನಿಗದು ಕುತೂಹಲದ ವಿಷಯ. ಆದರೆ ಆರೋಹಿಗೆ ಅದೊಂದು ರಹಸ್ಯವಾಗಿತ್ತು. ಆರೋಹಿ ಅದಕ್ಕೆ ಉತ್ತರಿಸದೆ ಅಲ್ಲಿಂದ ಹೊರಟು ಹೋದಳು. ಮುಂದೇನಾಗತ್ತೆ ನೋಡೋಣ. ಆರೋಹಿ ಹೊರಟು ಹೋದಳು. ಸೌರವ್ ಸಹ ಅವಳ ಹಿಂದೆ ಹೋದ. ಈ ಕಡೆ ಹಂಸ ಮತ್ತು ಆಕರ್ಷ್ ಇಬ್ಬರು ಒಟ್ಟಿಗೆ ಆಕಾಂಕ್ಷ್ ಎಂದು ಉದ್ಗರಿಸಿದರು. ಆಕಾಂಕ್ಷ್, ಅಣ್ಣ ಇದೆಲ್ಲ ಏನು? ಹಂಸ ಅವರು ಇಲ್ಲಿ, ಅದು ಈ ಸ್ಥಿತಿಯಲ್ಲಿ? ಆಕರ್ಷ್, ಆಕಾಂಕ್ಷ್ ನಿನಗೆ ಗೊತ್ತಿಲ್ಲ ನೀನು ಎಷ್ಟು ದೊಡ್ಡ ಸಹಾಯ ಮಾಡಿದೀಯಾ ಅಂತ. ನೀನು ಸರಿಯಾದ ಸಮಯಕ್ಕೆ ಬಂದಿಲ್ಲ ಅಂದಿದ್ರೆ ನಮ್ಮ ಕಾರಣದಿಂದಾಗಿ ಹಂಸ ಜೀವನ ಬಲಿಯಾಗೋಗ್ತಿತ್ತು. ನೀನು ಒಂದು ಹೆಣ್ಣಿನ ಜೀವನ ಭವಿಷ್ಯ ಎಲ್ಲ ಕಾಪಾಡಿದೀಯ. Thank you ಕಣೋ. ಆಕಾಂಕ್ಷ್, ಅಣ್ಣ ನೀನು ಏನು ಹೇಳ್ತಿದೀಯಾ ಅರ್ಥ ಆಗ್ತಿಲ್ಲ. ಹಂಸ ಈ ಸ್ಥಿತಿಲಿರೋಕ್ಕೆ ನಾವು ಕಾರಣನಾ? ಅದು ಹೇಗೆ? ಆಕರ್ಷ್, ಅದು ಹಂಸ, ಆಕರ್ಷ್ ಪ್ಲೀಸ್ ನನ್ನ ಮನೆಗೆ ಕರ್ಕೊಂಡು ಹೋಗು. ಆಕಾಂಕ್ಷ್, ಹಾ ಅಣ್ಣ, ಮೊದಲು ಇಲ್ಲಿಂದ ಹೋಗೋಣ, ಆಮೇಲೆ ಮಾತಾಡಿದ್ರಾಯ್ತು ಇದರ ಬಗ್ಗೆ. ಮೂರು ಜನ ನೇರ ಹಂಸ ಹಳೆ ಮನೆ ಹತ್ರ ಹೋದರು. ಇವರು ಒಳಗೆ ಹೋದ ನಂತರ ಅಲ್ಲಿಗೆ ಆರೋಹಿ ಬಂದಳು. ಈ ಮೂರು ಜನರನ್ನು ನೋಡಿದಳು. ಆದರೆ ಅವರ ಬಳಿ ಹೋಗಲಿಲ್ಲ. ಆಕಾಂಕ್ಷ್, ಅಣ್ಣ ಹೇಳು ಇದೆಲ್ಲ ಏನು? ಅದೆಲ್ಲ ಬಿಡು, ಮೊದಲು ನೀನು ಹೇಳು, ನೀನು ಅಲ್ಲಿ ಹೇಗೆ ಬಂದೆ? ಅದು ಅಣ್ಣ, ನನಗೆ ಯಾವುದೋ ನಂಬರ್ನಿಂದ ಮೆಸೇಜ್ ಬಂತು. ಆ ಮೆಸೇಜ್ನಲ್ಲಿ ಹಂಸ ಅವರು ಅಪಾಯದಲ್ಲಿದ್ದಾರೆ, ಗೆಸ್ಟ್ ಹೌಸ್ ಹತ್ರ ಬನ್ನಿ ಅಂತ ಬರೆದಿತ್ತು. ಮೊದಲು ಅನುಮಾನ ಬಂತು, ಇದೇನಾದರೂ ಫೇಕ್ ಇರಬಹುದಾ ಅಂತ. ಆದರೆ ಇದು ನಿಜ ಆಗಿದ್ರೆ ಅಂತ ಅನಿಸಿ ತಕ್ಷಣ ನಾನು ಬಂದೆ. ಆಮೇಲೆ ಏನಾಯಿತು ಗೊತ್ತಿದೆ ನಿಮಗೆ. ಹಂಸ, ನಾನು ಅಲ್ಲಿಗೆ ಹೋಗಿರೋದು ಆಕರ್ಷ್ಗೆ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿರಲಿಲ್ಲ. ನಿಮಗೆ ಯಾರು ಮೆಸೇಜ್ ಮಾಡಿದ್ರು? ಆಕರ್ಷ್, ಈ ವಿಷಯ ಯಾರಿಗೂ ಗೊತ್ತಿಲ್ಲ ಅಲ್ವಾ? ಇಲ್ಲ ಅಂತ ಆರೋಹಿ ಬಗ್ಗೆ ಯೋಚಿಸಿದ. ಈ ಮೆಸೇಜ್ ಮಾಡಿರೋದು ಆರೋಹಿ ಅಂತ ಅಂದುಕೊಂಡೆ. ಹಂಸ, ಏನು? ಆಕರ್ಷ್, ಅಂದರೆ ಯಾರಿಗೂ ಗೊತ್ತಿಲ್ಲ ಅಂತ ಹೇಳಿದೆ. ಮತ್ತೆ ಈ ಮೆಸೇಜ್ ಕಳಿಸಿದವರು ಯಾರಿರಬಹುದು? ಆರೋಹಿ ಬಾಗಿಲಲ್ಲಿ ನಿಂತು ತಾನು ನೀರು ಕುಡಿಯಲು ಹೋಗಿ ಮೆಸೇಜ್ ಮಾಡಿದ್ದನ್ನು ನೆನಪಿಸಿಕೊಂಡಳು. ಹಾಗೆ ದೇವರಿಗೆ ಮನಸಾರೆ ಧನ್ಯವಾದ ತಿಳಿಸಿದಳು. ಅಲ್ಲಿಂದ ಮನೆಗೆ ಬಂದಳು. ಆಕಾಂಕ್ಷ್, ಯಾರು ಮಾಡಿರಬಹುದು? ಆಕರ್ಷ್, ಹೋಗ್ಲಿ ಬಿಡಿ, all is well, that's and all.
ಬನ್ನಿ ಮನೆಗೆ ಹೋಗೋಣ. ಹಂಸ, are you ಓಕೆನಾ? Hamsa, yeah, I am okay, ಬನ್ನಿ ಹೋಗೋಣ. ಆರೋಹಿ ಮನೆಗೆ ಬಂದು ದೇವರಿಗೆ ತುಪ್ಪದ ದೀಪ ಬೆಳಗಿದಳು. ಹಾಗೆ ಪ್ರಾರ್ಥಿಸಿದಳು. ಆರೋಹಿ ಕೈ ಜೋಡಿಸಿ ಕೂತಳು. ದೇವರೇ, ದೊಡ್ಡ ಅನಾಹುತ ತಪ್ಪಿಸಿಬಿಟ್ಟೆ, ಧನ್ಯವಾದಗಳು. ಹಾ, ನನಗೆ ಗೊತ್ತು, ಕಾಲಚಕ್ರಮಣಿಗಳನ್ನು ಪ್ರಯೋಗ ಮಾಡಿ ನಾನು ಭೂತಕಾಲವನ್ನು ಬದಲಾಯಿಸಿದ್ದೀನಿ. ಆದರೆ ಇದರಲ್ಲಿ ನನ್ನದೇನೂ ಇಲ್ಲ, ಎಲ್ಲ ನಿನ್ನ ಲೀಲೆ. ನೀನು ಹಾಗೆ ಮಾಡು ಅಂತ ಪ್ರೇರೇಪಿಸಿದೆ, ನಾನು ಮಾಡಿದೆ. ಆದರೆ ನನಗೆ ಗೊತ್ತು ನಾನು ತಪ್ಪು ಮಾಡಿದ್ದೀನಿ. ಸಮಯದ ಜೊತೆ ಆಟವಾಡೋದು ತಪ್ಪು. ಇದರಿಂದ ನನ್ನ ಜೀವನದಲ್ಲಿ ಬಿರುಗಾಳಿ ಏಳೋದಂತೂ ಖಂಡಿತ ಅಂತ ನನಗೆ ಗೊತ್ತು. ಈಗಾಗಲೇ ಆ ಬಿರುಗಾಳಿಯ ಸುಳಿವು ಬಂದಿದೆ. ನನಗೇನೂ ತೊಂದರೆ ಇಲ್ಲ, ನನಗೆ ಆ ಬಿರುಗಾಳಿ ವಿರುದ್ಧ ಹೋರಾಡೋ ಶಕ್ತಿ ಕೊಡು ಅಷ್ಟೆ. ಆದರೆ ಒಂದು ದೇವ, ಆ ಬಿರುಗಾಳಿ ನನ್ನ ತಂದೆ ತನಕ ಹೋಗಬಾರದು. ಅವರಿಗೆ ನನ್ನ ಜೀವನದ ಸಂತೋಷದ ಬಗ್ಗೆ ಮಾತ್ರ ತಿಳಿಯಲಿ, ದುಃಖ ಸಂಕಟದ ಬಗ್ಗೆ ಬೇಡ. ಹೀಗೆ ದೇವರಲ್ಲಿ ಪ್ರಾರ್ಥಿಸಿದಳು. ನಂತರ ಕೋಣೆಗೆ ಹೋದಳು. ಸೌರವ್ ಸಹ ಮನೆಗೆ ಬಂದು ರೂಮ್ಗೆ ಹೋದ. ಆದರೆ ಆರೋಹಿ ಆಗಲೇ ಮಲಗಿದ್ದಳು. ಮಲಗಿದ್ದಳು ಅನ್ನೋದಕ್ಕಿಂತ ಮಲಗಿದವಳಂತೆ ನಾಟಕವಾಡುತ್ತಾ ಮಲಗಿದ್ದಳು. ಸೌರವ್ ಏನೂ ಮಾತಾಡದೆ ಹೋಗಿ ಮಲಗಿದ. ಆರೋಹಿ ನಿಧಾನವಾಗಿ ಕಣ್ಣು ಬಿಟ್ಟು ನೋಡಿದಳು. ಸೌರವ್ ಮಲಗಿರುವುದನ್ನು ನೋಡಿ ಸುಮ್ಮನೆ ತಾನು ಮಲಗಿದಳು. ಸೌರವ್ ಮನಸ್ಸಲ್ಲಿ ಪ್ರಶ್ನೆಗಳು ಏಳುತ್ತಲೇ ಇದ್ದವು. ಆದರೂ ಅವನು ಸುಮ್ಮನೆ ಮಲಗಿದ. ಇಲ್ಲಿ ಈ ಮೂರು ಜನ ಮನೆಗೆ ಬಂದರು. ಆದರೆ ಯಾರಿಗೂ ಏನು ಹೇಳದಂತೆ ನಿರ್ಧಾರ ಮಾಡಿಕೊಂಡು ಬಂದಿದ್ದರು. ಮೂವರು ಏನೂ ಮಾತಾಡದೆ ತಮ್ಮ ತಮ್ಮ ರೂಮ್ಗೆ ಹೋಗಿ ಮಲಗಿದರು. ಬೆಳಕು ಹರಿಯಿತು. ಆರೋಹಿ ಎಂದಿನಂತೆ ಬೇಗ ಎದ್ದು ಸ್ನಾನ ಮುಗಿಸಿ ದೇವರ ಕೋಣೆಗೆ ಬಂದಳು. ಆದರೆ ಆ ದೇವರ ಮುಂದೆ ದೀಪ ಬೆಳಗುತ್ತಿತ್ತು. ಈಗ ತಾನೇ ಪೂಜೆ ಆಗಿರುವಂತಿತ್ತು. ದೇವರಿಗೆ ನಮಿಸಿ ಹೊರಬಂದಳು. ಆದರೆ ಅವಳು ಮನದ ದುಗುಡದಲ್ಲಿ ಮುಳುಗಿ ಮನೆಯ ವಾತಾವರಣ ಗಮನಿಸಿರಲಿಲ್ಲ. ಮನೆಯೆಲ್ಲ ಮದುಮಗಳಂತೆ ಸಿಂಗಾರವಾಗಿತ್ತು. ಸಿಹಿ ಭಕ್ಷ್ಯಗಳ ಸುವಾಸನೆ ಮನೆ ತುಂಬ ಹರಡಿತ್ತು. ಇವತ್ತು ಯಾವ ಹಬ್ಬ ಇಲ್ಲವಲ್ಲ ಎಂದು ಯೋಚಿಸುತ್ತಿದ್ದ ಆರೋಹಿ ಮುಂದೆ ಮನೆಯವರೆಲ್ಲ ಬಂದು ಯುಗಾದಿ ಹಬ್ಬದ ಶುಭಾಶಯಗಳು ಅಂತ ಹೇಳಿದರು. ಆರೋಹಿ ಆಶ್ಚರ್ಯದಿಂದ ನಿಂತಳು. ಇವತ್ತು ಯುಗಾದಿನ ಅಂತ ಗೊಂದಲಕ್ಕೀಡಾದಳು. ಆರೋಹಿ, ಇವತ್ತು ಯಾವ ಹಬ್ಬನೂ ಇಲ್ಲ ಅಲ್ವಾ ಎಂದಳು. ಅದರಲ್ಲೂ ಯುಗಾದಿ ಅಂತೂ ಇಲ್ಲವೇ ಇಲ್ಲ ಅಲ್ವಾ? ಅಕ್ಷತಾ, ಹಬ್ಬ ಇಲ್ಲ, ಇವತ್ತು ಹಬ್ಬ ಇದೆ. ಇವತ್ತಿಂದ ನಮ್ಮ ಮನೆಯಲ್ಲಿ ಮಿಷನ್ ಆರೋಹಿ ಖುಷಿ ಹಬ್ಬ ಇದೆ. ಆರೋಹಿ, ಏನಿದೆಲ್ಲ? ಭವಾನಿ ಪ್ರಸಾದ್, ಹಾ ಆರೋಹಿ, ನೀನು ಇಷ್ಟು ವರ್ಷ ಮಿಸ್ ಮಾಡಿಕೊಂಡ ದಿನಗಳನ್ನು ನಾವು ತಂದುಕೊಡೋಕೆ ಆಗಲ್ಲ. ಅದಕ್ಕೆ ಇರೋ 7 ದಿನಗಳನ್ನು ನಿನ್ನ ಜೀವನದ ಬೆಸ್ಟ್ ದಿನಗಳನ್ನಾಗಿ ಮಾಡ್ತೀವಿ. ಆರೋಹಿ, ಅದರ ಅವಶ್ಯಕತೆ ಇರಲಿಲ್ಲ ಅಪ್ಪ, ನಿಮ್ಮ ಪ್ರೀತಿ ಸಿಕ್ತಲ್ಲ, ಅದೇ ನನ್ನ ಜೀವನದ ಬೆಸ್ಟ್ ಆ್ಯಂಡ್ ಬೆಸ್ಟ್ ದಿನ. ಅಷ್ಟರಲ್ಲಿ ಬಾಗಿಲಲ್ಲಿ ಆರೋಹಿ ಚಿಕ್ಕಮ್ಮ ನರ್ಮದಾ ಪ್ರಸಾದ್, ಅದೆಲ್ಲ ಆಗಲ್ಲ, ನಿನಗೆ ಸ್ಪೆಷಲ್ ದಿನಗಳನ್ನು ಗಿಫ್ಟ್ ಮಾಡೋ ಈ ಅಭಿಯಾನದಲ್ಲಿ ನನ್ನದು ಅಳಿಲು ಸೇವೆ ಇರಲಿ ಅಂತ ನಾನು ಬಂದಿದ್ದೀನಿ. ಈಗ ನೀನು ಅವಶ್ಯಕತೆ ಇಲ್ಲ ಅಂತ ಅಂದರೆ ಇಲ್ಲಿ ಯಾರೂ ಕೇಳಲ್ಲ. ಚಿಕ್ಕಮ್ಮ ನೀವು?
ನನ್ನ ಕೆಲಸ ಮುಗೀತು, ಅದಕ್ಕೆ ರಜಾ ಹಾಕಿ ಬಂದು ಬಿಟ್ಟೆ. ಅದೆಲ್ಲ ಬಿಡು, ಈಗ ಅದು ಬೇಡ ಇದು ಬೇಡ ಅನ್ನೋ ಮಾತೇ ಇಲ್ಲ. ಸುಮ್ಮನೆ ನಾವು ಮಾಡ್ತಿರೋದನ್ನು ಸ್ವೀಕರಿಸಬೇಕು. ಆರೋಹಿ, ಅದು ಹಾಗಲ್ಲ ಚಿಕ್ಕಮ್ಮ. ಹಾಗೂ ಇಲ್ಲ ಹೀಗೂ ಇಲ್ಲ, ಈ ವಿಷಯದಲ್ಲಿ ನೋ ಆರ್ಗ್ಯುಮೆಂಟ್. ಹ್ಞೂ ಚಿಕ್ಕಮ್ಮ. That's like a good girl. ಹೌದು, ಮೊದಲು ಯುಗಾದಿನೇ ಯಾಕೆ ಆಚರಿಸ್ತಿರೋದು ಎಂದಳು ಆರೋಹಿ. ನಿನ್ನ ಪ್ರಶ್ನೆಯಲ್ಲೇ ಉತ್ತರ ಇದೆ, ಅರ್ಥ ಆಗಿಲ್ವಾ? ಯುಗಾದಿ ವರ್ಷದ ಮೊದಲ ಹಬ್ಬ ಹಾಗೂ ಕನ್ನಡಿಗರ ಹೊಸ ವರ್ಷ, ಅದಕ್ಕೆ ಫಸ್ಟ್ ಇದೆ. ಹೋ. ಪಂಕಜ, ಸರಿ ಸರಿ, ಬೇಗ ಬೇಗ ಎಲ್ಲರೂ ಬೇವು ಬೆಲ್ಲ ತಿನ್ನಿ ಅಂತ ಹೇಳಿ ಎಲ್ಲರಿಗೂ ಬೇವು ಬೆಲ್ಲ ಕೊಟ್ಟರು. ಆರೋಹಿಗೆ ಕೊಡಲು ಹೋದಾಗ ಭವಾನಿ ಪ್ರಸಾದ್ ಅವರು ತಾವೇ ಕೊಡುವುದಾಗಿ ಹೇಳಿ ತಟ್ಟೆ ತೆಗೆದುಕೊಂಡು ಹೋದರು. ಹೋಗಿ ಮಗಳಿಗೆ ತಿನ್ನಿಸಿದರು. ಆರೋಹಿ, ಅಪ್ಪ ನನಗೆ ಬೆಲ್ಲ ಮಾತ್ರ ತಿನ್ನಿಸಿದಿರಾ, ಬೇವಿನ ಒಂದು ಎಸಳು ಸಹ ಬಂದಿಲ್ಲ. ಇಲ್ಲ ಮಗಳೇ, ನನಗೆ ಗೊತ್ತು, ಬೇಕು ಅಂತ ಬೇವು ಕೊಟ್ಟಿಲ್ಲ. ಯಾಕೆ ಅಪ್ಪ? ಇಷ್ಟು ದಿನ ನಾನು ನಿನಗೆ ಜೀವನದ ತುಂಬ ಬೇವೇ ಕೊಟ್ಟಿದ್ದೀನಿ ಮಗಳೇ. ಇನ್ನು ಮುಂದೆ ನಿನ್ನ ಜೀವನದಲ್ಲಿ ಬೆಲ್ಲ ಮಾತ್ರ ಇರಲಿ, ಅದಕ್ಕೆ ಬೆಲ್ಲ ಮಾತ್ರ ತಿನ್ನು. ಇನ್ನು ಮುಂದೆ ಬೇವಿನ ಅನುಭವ ಆಗಲೇಬಾರದು. ಅದಕ್ಕೆ ಅಪ್ಪ, ಬೇವು ತಿನ್ನದೆ ಬೆಲ್ಲದ ರುಚಿ ತಿಳಿಯಲ್ಲ. ಹಬ್ಬವಾಗಲಿ ಬದುಕಾಗಲಿ ಬೇವು ಬೆಲ್ಲ ಕಷ್ಟ ಸುಖ ಇರಲೇಬೇಕು. ಕಹಿಗೆ ಹೆದರಿ ಬೇವು ತಿನ್ನದೇ ಇರುವುದು, ನೋವಿಗೆ ಹೆದರಿ ಕಷ್ಟ ಬೇಡ ಅನ್ನೋದು ಜೀವನಕ್ಕೆ ನಾವು ಮಾಡೋ ಅವಮಾನ. ಅದು ಹೇಗೆ ಬರುತ್ತೋ ಹಾಗೆ ಸ್ವೀಕಾರ ಮಾಡಬೇಕು. ನನಗೆ ಬೇವು ಕೊಡಿ ಅಪ್ಪ. ಪಂಕಜ, ಎಂಥ ಮಾತು ಹೇಳಿದೆ ಮಗಳೇ, ನಾವೆಲ್ಲ ಹೆಸರಿಗೆ ದೊಡ್ಡೋರು, ಆದರೆ ನೀನು ಹೇಳಿದ ಮಾತು ವಯಸ್ಸಿಗೆ ಮೀರಿದ್ದು ಮಗಳೇ. ಭವಾನಿ, ಹಾ ಅತ್ತಿಗೆ, ನನ್ನ ಮಗಳು ಇವತ್ತು ನನ್ನ ತಾಯಿ ಹೇಳಿದ ಹಾಗೆ ಹೇಳಿದ್ಲು. ಸರಿ ಮಗಳೇ ತಗೋ ಅಂತ ಬೇವು ಬೆಲ್ಲ ಕೊಟ್ಟರು. Thank you ಅಪ್ಪ, ಇವತ್ತು ಹಬ್ಬದ ಊಟ ನನ್ನ ಕೈಯಾರೆ ಮಾಡಿಸ್ತೀನಿ ಮಗಳೇ ಎಂದರು ಭವಾನಿ. ಸರಿ ಸರಿ, ಈಗ ಸದ್ಯಕ್ಕೆ ತಿಂಡಿ ತಿನ್ನೋಕೆ ಬನ್ನಿ, ಮಧ್ಯಾಹ್ನ ಹಬ್ಬದ ಊಟ ಮಾಡುವಿರಂತೆ ಎಂದರು ಪಂಕಜ ಅವರು. ಎಲ್ಲರೂ ತಿಂಡಿಗೆ ಕೂತರು. ನಗು ನಗುತ್ತಾ ನಗಿಸುತ್ತಾ ತಿಂಡಿ ತಿಂದರು. ನಂತರ ಹೆಂಗಸರೆಲ್ಲ ಸಂಭ್ರಮದಿಂದ ಹಬ್ಬದಡುಗೆ ಮಾಡಲು ಹೋದರು. ಆದರೆ ಸೌರವ್ ಮಾತ್ರ ಆರೋಹಿ ಜೊತೆ ಮಾತಾಡಲು ಹಪಹಪಿಸುತ್ತಿದ್ದನು. ಇದನ್ನರಿತ ಅಕ್ಷತಾ ಆರೋಹಿಯನ್ನು ತನ್ನ ಸೀರೆ ಕೊಡುವಂತೆ ಪೀಡಿಸಿ ರೂಮ್ಗೆ ಕಳುಹಿಸಿದಳು. ಆದರೆ ಸೌರವ್ ಆರೋಹಿ ಬಳಿ ಹೋಗುವಷ್ಟರಲ್ಲಿ ಆಕರ್ಷ್ ಆರೋಹಿ ರೂಮ್ ಮಾತಾಡಲು ಹೋದ. ಆರೋಹಿ, ಏನಣ್ಣ ನೀನಿಲ್ಲಿ? ಆಕರ್ಷ್, ಆರೋಹಿ, ನಿನ್ನೆ ನೀನಿರಲಿಲ್ಲ ಅಂದಿದ್ರೆ ಏನು ಅನಾಹುತ ಆಗ್ತಿತ್ತೋ ಏನೋ. ಯಾವ ವಿಚಾರದ ಬಗ್ಗೆ ಹೇಳ್ತಿದೀಯಾ ಅಣ್ಣ? ಅದೇ ಆರೋಹಿ, ನಿನ್ನೆ ರಾತ್ರಿ ಕಾಲಚಕ್ರಮಣಿ. ಏನು ಹೇಳ್ತಿದೀಯಾ ಅಣ್ಣ, ಕಾಲಚಕ್ರಮಣಿ ಹಾಗಂದ್ರೇನು? ನನಗೇನೂ ಅರ್ಥ ಆಗ್ತಿಲ್ಲ, ಬಿಡಿಸಿ ಹೇಳು, ಯಾವ ಮಣಿ? ಆರೋಹಿ, ತಮಾಷೆ ಮಾಡ್ತಿದೀಯಾ? ನೀನೇ ತಾನೇ ಆಕಾಂಕ್ಷಿಗೆ ಫೋನ್ ಮಾಡಿ ಆ ಜಾಗಕ್ಕೆ ಕಳಿಸಿದ್ದು. ಯಾವ ಜಾಗಕ್ಕೆ ಅಣ್ಣ? ನೀನು ಹೇಳ್ತಿರೋದೇನೂ ನನಗೆ ಅರ್ಥ ಆಗ್ತಿಲ್ಲ.
ಆರೋಹಿ, ನೀನೇ ತಾನೇ ಕಾಲಚಕ್ರಮಣಿಗಳ ಬಗ್ಗೆ ಹೇಳಿದ್ದು? ಆಮೇಲೆ ನಾವಿಬ್ಬರು ಭೂತಕಾಲಕ್ಕೆ ಹೋಗಿದ್ದು, ಅದೆಲ್ಲ ಒಂದು ರೀತಿ ಕನಸಿನ ಥರ ಇತ್ತು, ಆದರೆ ನಿಜ ಅದು. ಈಗ ಯಾಕೆ ಏನು ಗೊತ್ತಿಲ್ಲ ಅನ್ನೋ ಥರ ಮಾತಾಡ್ತಿದೀಯಾ? ಕಾಲಚಕ್ರಮಣಿ, ಭೂತಕಾಲನ? ಅಣ್ಣ, ಟೈಮ್ ಟ್ರಾವೆಲ್ ಸಾಧ್ಯನಾ? ಅಣ್ಣ, ಸಮಯ ಯಾತ್ರೆ ನಮ್ಮ ವಿಜ್ಞಾನಿಗಳಿಗೆ ಇನ್ನೂ ಬರೀ ಥಿಯರಿ. ನಾವು ಪ್ರಾಕ್ಟಿಕಲ್ ಆಗಿ ಟೈಮ್ ಟ್ರಾವೆಲ್ ಮಾಡಿದ್ವಾ? ಏನಾಗಿದೆ ನಿನಗೆ? ಇದು ಸಾಧ್ಯನಾ? ಆರೋಹಿ, ಏನು ಹೇಳ್ತಿದೀಯಾ? ಹಾಗಾದರೆ ನಾವಿಬ್ಬರು ಸಮಯ ಯಾತ್ರೆ ಮಾಡಿದ್ದು ಸುಳ್ಳ? ನಾನು ನೋಡಿದ್ದೆಲ್ಲ ಸುಳ್ಳ? ಕನಸಿನ ಥರ ಇತ್ತು ಅಂತ ಹೇಳಿದೆ ಅಲ್ವಾ, ಅದು ಕನಸೇ ಆಗಿರಬಹುದು ಅಷ್ಟೆ. ಹಾಗಾದರೆ ಅದೆಲ್ಲ ಕನಸಾ? ಇಲ್ಲ ಆರೋಹಿ. ಅಣ್ಣ, ಕನಸೇ ಅದು. ಹೌದು, ಅಂಥದ್ದೇನು ನಾವಿಬ್ಬರು ಬದಲಾಯಿಸಿದ್ವಿ ಅಂತ ನಡೆಯಬಾರದ ಘಟನೆ ಏನು ನಡೆದಿತ್ತು? ಆಕರ್ಷ್, ಅದು ಕನಸಾಗಿದ್ದರೆ ಆರೋಹಿಗೆ ಸತ್ಯ ಗೊತ್ತಿರಲ್ಲ, ನಾನು ಹೇಳಬಾರದು. ಏನೂ ಇಲ್ಲ ಬಿಡು, ಕನಸೇ ಆಗಿರುತ್ತೆ ಅಂತ ಹೇಳಿ ಅಲ್ಲಿಂದ ಶೀಘ್ರವಾಗಿ ಆಕಾಂಕ್ಷ ಹತ್ರ ಹೋದ. ಆರೋಹಿ ಹತ್ರ ಸೌರವ್ ಬಂದ. ಮುಂದೇನಾಯಿತು? ಆಕರ್ಷ್ ಮತ್ತು ಆರೋಹಿ ಇಬ್ಬರು ಸಮಯಯಾತ್ರೆ ಮಾಡಿದ್ದು ಸುಳ್ಳ? ಇಲ್ಲ ಆರೋಹಿ ಈಗ ಹೇಳ್ತಿರೋದು ಸುಳ್ಳ? ಇದು ಸುಳ್ಳು ಯಾಕೆ ಹೇಳ್ತಿದ್ದಾಳೆ ಆರೋಹಿ? ಇದರ ಹಿಂದೆ ಯಾವ ಕಾರಣ ಇರಬಹುದು? ಆಕಾಂಕ್ಷ ಹತ್ರ ಆಕರ್ಷ್ ಯಾಕೆ ಹೋದ? ಸೌರವ್ ಆರೋಹಿ ಹತ್ರ ಏನು ಕೇಳಬಹುದು? ಆರೋಹಿ ಏನು ಉತ್ತರ ಕೊಡಬಹುದು? ಕಾದು ನೋಡಬೇಕು. ಇದನ್ನೆಲ್ಲ ನಾವು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದೆ ಏನಾಗುತ್ತೆ ಆರೋಹಿ ಜೀವನದಲ್ಲಿ ಅನ್ನೋದನ್ನು ತಿಳಿದುಕೊಳ್ಳೋಕ್ಕಾಗಿ ನಾಳಿನ ಎಪಿಸೋಡ್ಗಾಗಿ ವೇಟ್ ಮಾಡಿ. ಧನ್ಯವಾದಗಳು ಎಲ್ಲರಿಗೂ.